ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನನ್ನ ಗೆಳೆಯ ರಘು ಭಟ್ ಹಾಗೂ ಸುಗುಣ ಅವರಿಗೆ ಅಭಿನಂದನೆಗಳು ಹೇಳ್ತೀನಿ ಮತ್ತು ತುಂಬ thanks ಹೇಳ್ತೀನಿ. Thanks ಹೇಳೋದು ಯಾವ ಕಾರಣಕ್ಕೆ ಅಂದರೆ, ಇವತ್ತು ಯದುವೀರ್ ಮಹಾರಾಜ್ ಅವ್ರನ್ನ ಈ ವೇದಿಕೆಗೆ ಕರ್ಕೊಂಬಂದಿದ್ದೀರ. ಇದಕ್ಕಿಂತ ತುಂಬ ಖುಷಿಯಾದಂಥ ವಿಚಾರ ಮತ್ತೊಂದಿರಲ್ಲ. ಯಾಕಂದರೆ ಅವರು ನಮ್ಮ ಮಹಾರಾಜರು, ಅವ್ರ ಪಕ್ಕದಲ್ಲಿ ನಮಗೆ ನಿಂತ್ಕೊಳ್ಳೋವಂಥ ಒಂದು ಅದೃಷ್ಟ ಸೌಭಾಗ್ಯ ಅದನ್ನು ಮಾಡಿಕೊಟ್ಟಿದ್ದೀರ. ಇಲ್ಲ ಮಹಾರಾಜ್, ಯಾಕೆ ಅಂತ ನಾನು ಹೇಳ್ತೀನಿ. ಸಿ, ನಾವು ನೀವೆಲ್ಲ ಇವತ್ತೇನಾದರೂ ಒಂದು ಒಳ್ಳೆ ನೀರು ಕುಡಿತಾ ಇದ್ದೀವಿ, ಊಟ ಮಾಡ್ತಾ ಇದ್ದೀವಿ, ಇವತ್ತು ಚೆನ್ನಾಗಿದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಕೆ ಆರ್ ಎಸ್ ಅನ್ನೋ ಒಂದು ಡ್ಯಾಮ್ ಕಾರಣ ಆಗುತ್ತೆ. ಅದನ್ನು ಕಟ್ಟಿದವರು ನಮ್ಮ ಮಹಾರಾಜರ ವಂಶಸ್ಥರು. ಅದ್ರ ಹಿಂದೆ ಎಂಥ ತ್ಯಾಗ ಇದೆ ಅವ್ರ ಫ್ಯಾಮಿಲಿದು ಅಂತ ಕೆಲವರು ಗೊತ್ತಿರಲ್ಲ. ಆ ಡ್ಯಾಮ್ ಕಟ್ಟೋದಕ್ಕೆ ಹಣ ಶಾರ್ಟೇಜ್ ಬಂದಾಗ ಅರಮನೆಯಲ್ಲಿದ್ದಂಥ ಅಷ್ಟು ಒಡವೆಗಳನ್ನು, ಚಿನ್ನವನ್ನು ಮಾರಿ, ಅದು ಸಾವಿರದ ಲೆಕ್ಕದಲ್ಲಿ ಲಕ್ಷದ ಲೆಕ್ಕದಲ್ಲ, ಅವತ್ತಿನ ಕಾಲದಲ್ಲೇ ಕೋಟ್ಯಾಂತರ ರೂಪಾಯಿ ಚಿನ್ನವನ್ನು ಮಾರಿ ಕಟ್ಟಿದಂಥ ಕೆ ಆರ್ ಎಸ್ ಡ್ಯಾಮ್ ಅದು. ಅದು ಒಂದೇ ಒಂದು ಸ್ಯಾಂಪಲ್ ಎಕ್ಸಾಂಪಲ್ ಅಷ್ಟೇ ನಾನು ಅವ್ರ ತ್ಯಾಗದ ಬಗ್ಗೆ ಹೇಳಿದ್ದು. ಆ ಥರ ಲಕ್ಷ ಲಕ್ಷ ತ್ಯಾಗದ ಕತೆಗಳ ಒಂದು ಪ್ರತಿಬಿಂಬವಾಗಿ ಇವತ್ತು ಮಹಾರಾಜರು ನಮ್ಮ ಜೊತೆಲಿದ್ದಾರೆ. Thank you so much for all that sacrifice sir. We are very thankful heartly. ಇವತ್ತೆಲ್ಲ ನಾವು ಚೆನ್ನಾಗಿರೋದಕ್ಕೆ ಮೈಸೂರು ಮನೆತನ ಕಾರಣ. ಸೊ ಹಾಗಾಗಿ ಈ ಒಂದು ವೇದಿಕೆಗೆ ನನ್ನ ಗೆಳೆಯನ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. Thank you so much. Love you all sir. And ಎಲ್ಲ ಮೀಡಿಯಾದವ್ರ ಬಗ್ಗೆ ಹೇಳಬೇಕು. ನಮ್ಮ ಜಗತ್ತಿಗೆ, ನಮ್ಮ ಸಮಾಜಕ್ಕೆ ಹಿಡಿದಂಥ ಕನ್ನಡಿ ಮೀಡಿಯಾ ಅಂತ ಯಾವತ್ತೂ ನಾನು ಭಾವಿಸ್ತೀನಿ. ನಾವು ಮಾಡೋ ತಪ್ಪುಗಳನ್ನು, ಸರಿಯಾದ ವಿಚಾರಗಳನ್ನ ಸತ್ಯವಾಗಿ ತೋರಿಸೋವಂಥ ಒಂದು ಪ್ರಯತ್ನ ಮಾಡ್ತೀರಾ. ಹಗಲು ರಾತ್ರಿ ಊಟ ಇಲ್ಲದೆ ನಿದ್ದೆ ಇಲ್ಲದೆ ಸತ್ಯವನ್ನು ಹುಡುಕೋದಕ್ಕೋಸ್ಕರನೇ ನೀವು ನಿಂತ್ಕೊಂಡು ಹೋರಾಡ್ತಾ ಇರ್ತೀರ. ಅಂಥವ್ರಿಗೆಲ್ಲ ಇವತ್ತು ಸೌತ್ ಇಂಡಿಯಾ ಲೆವೆಲಲ್ಲಿ ಗುರುತಿಸಿ ಎಲ್ರೂ ಒಂದು ಅವಾರ್ಡ್ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ರಘು ಮಾಡಿದ್ದಾರೆ. ಅವಾರ್ಡ್ ತಗೊಂಡವ್ರು ಎಲ್ರಿಗೂ ಸಹ congratulations and thank you once again Raghu, ನಮ್ಮನ್ನು ವೇದಿಕೆ ಕರೆದಿದ್ದಕ್ಕೆ. ಹೋಗ್ತಾ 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 ಪ್ರತಿ ವರ್ಷ ಅದ್ಭುತವಾಗಿರಲಿ. ಈಗ ಸೌತ್ ಇಂಡಿಯಾ ಏನು ಮಾಡಿದ್ದೀರಾ, ನೆಕ್ಸ್ಟು ಆಲ್ ಓವರ್ ಇಂಡಿಯಾ, ಆಮೇಲೆ ಪ್ಯಾನ್ ಇಂಡಿಯಾ, ಆಮೇಲೆ ಗ್ಲೋಬಲ್ ವೈಸ್ ಎಲ್ಲನೂ ಮಾಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿಮ್ಮ ಪ್ರತಿಭೆಯನ್ನು ಗುರುತಿಸಿ ಎಲ್ರಿಗೂ ಅವಾರ್ಡ್ ಕೊಡುವಂಥ ಕಾರ್ಯಕ್ರಮಗಳಾಗಲಿ ಅಂತ ಹಾರೈಸ್ತೀನಿ. Wish you all the very best. Thank you and thank you so much.